ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಇವತ್ತು ಮೋದಿ ಸರ್ಕಾರ ನೂರು ದಿನಗಳನ್ನು ಪೂರೈಸಿರುವಂತಹ ಸಂಭ್ರಮದಲ್ಲಿದೆ. ಅದರ ಜೊತೆಗೆ ಇವತ್ತು ಪ್ರಧಾನಿ Narendra Modi ಅವರ ಹುಟ್ಟುಹಬ್ಬ. ಪ್ರಧಾನಿ Narendra Modi ಅವರ ಹುಟ್ಟುಹಬ್ಬದ ಜೊತೆಗೆ ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರಕ್ಕೆ ನೂರು ದಿನದ ಸಂಭ್ರಮದಲ್ಲಿ ಇರುವಂತಹ ಟೈಮ್ನಲ್ಲಿ ಪ್ರಧಾನಿ Narendra Modi ಒಂದು ಬಿಗ್ ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ಈ ಬಿಗ್ ಅನೌನ್ಸ್ಮೆಂಟ್ ರಾಷ್ಟ್ರ ರಾಜಕಾರಣದಲ್ಲಿ ಮುಂದೆ ಬಿರುಗಾಳಿ ಎಬ್ಬಿಸುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದ್ದಾವೆ. ಹಾಗಾದರೆ Narendra Modi ಮಾಡಿರುವಂತಹ ಆ ಬಿಗ್ ಅನೌನ್ಸ್ಮೆಂಟ್ಗಳೇನು? ಮೂರು ಬಿಗ್ ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ಇಂಪ್ಲಿಮೆಂಟ್ ಮಾಡೋದಕ್ಕೆ ಈಗ ಸರ್ಕಾರ ಹೊರಟಿದೆ. ಹಾಗಾದರೆ Narendra Modi ಸರ್ಕಾರ ಮಾಡಲಿಕ್ಕೆ ಹೊರಟಿರೋದು ಏನು? ಇದನ್ನು ಕಾಂಗ್ರೆಸ್ ಸೇರಿದ ಹಾಗೆ ವಿರೋಧ ಪಕ್ಷಗಳು ಯಾಕೆ ವಿರೋಧಿಸ್ತಾ ಇವೆ? ಇದರಿಂದಾಗಿ ರಾಷ್ಟ್ರ ರಾಜಕಾರಣದಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬಹುದು? ಆ ಜೊತೆಗೆ ಈ ಒಂದು ಅವಧಿಯಲ್ಲೇ ಇದನ್ನು ಮಾಡಿಯೇ ತೀರ್ತೀನಿ ಅಂತ Narendra Modi ಹಠಕ್ಕೆ ಬಿದ್ದಿರೋದು ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, Narendra Modi ಈ ಕೆಂಪು ಕೋಟೆ ಮೇಲೆ ಅಂದರೆ ಆಗಸ್ಟ್ ಹದಿನೈದರಂದು ಏನು ಒಂದು ತುಂಬ ಸ್ಟ್ರೆಸ್ ಮಾಡಿ ಮಾತನಾಡ್ತಾರಲ್ಲ, ಅದನ್ನು ಇಂಪ್ಲಿಮೆಂಟ್ ಮಾಡಿಯೇ ಮಾಡ್ತಾರೆ ಅನ್ನುವಂತಹ ಒಂದು ಪದ್ಧತಿ ಇದೆ. ಸೊ ಕಳೆದ ಈ ಆರ್ಟಿಕಲ್ ತ್ರೀ ಸೆವೆಂಟಿ ಆಗಿರ್ಬೋದು, ಅದರ ಜೊತೆ ಜೊತೆಗೆ ಈ ಜಿ ಎಸ್ ಟಿ ಆಗಿರ್ಬೋದು, ಅದೆಲ್ಲವನ್ನೂ ಕೂಡ ಆ ಅವಧಿಯಲ್ಲಿ ಅಂದರೆ ಅವರು ಆರಿಸಿ ಬಂದಂತಹ ಮೊದಲ ವರ್ಷದಲ್ಲಿ ಬರುವಂತಹ ಸ್ವಾತಂತ್ರ್ಯ ದಿನದಂದು ಅವರು ಅವತ್ತು ಭರವಸೆಯನ್ನು ಕೊಟ್ಟಿರ್ತಾರೆ. ಸೊ ಅದನ್ನು ಆ ಅವಧಿ ಮುಗಿಯೋದ್ರೊಳಗಡೆ ಆ ಎಲ್ಲವನ್ನ ಮುಗಿಸ್ತಾರೆ ಅನ್ನುವಂತಹ ಒಂದು ವಿಚಾರ ಈಗ ನಿಮ್ಮೆಲ್ರಿಗೂ ಗೊತ್ತು. ಆದರೆ ಈ ಬಾರಿ Narendra Modi ಮೂರು ಬಿಗ್ ಸ್ಟೆಪ್ಗಳನ್ನು ತಗೊಂಡಿದ್ರು. ಅದರಲ್ಲಿ ಪ್ರಮುಖವಾಗಿ One Nation One Election ಅನ್ನೋದು, ಆ ನಂತರ ಪಿ ಒ ಕೆ ಮತ್ತೆ ಭಾರತಕ್ಕೆ ವಾಪಸ್ ಸೇರಿಸಿಕೊಳ್ತೀವಿ ಅನ್ನೋದು, ಅದರ ಜೊತೆಗೆ ಯೂನಿಫಾರ್ಮ್ ಸಿವಿಲ್ ಕೋಡನ್ನು ತರ್ತೀವಿ ಅನ್ನುವಂತಹ ವಿಚಾರ. ಈಗ Uniform Civil Code ಮತ್ತು ಪಿ ಒ ಕೆ ಬಗ್ಗೆ ಯಾರಿಗೂ ಅಷ್ಟೊಂದು ತಕರಾರಿಲ್ಲ. ಯಾಕೆಂದರೆ ಅದರಿಂದ ಏನು ದೊಡ್ಡ ಮಟ್ಟದಲ್ಲಿ ಬದಲಾವಣೆಗಳಾಗತ್ತೆ ಅಥವಾ ಆ ಪಕ್ಷಕ್ಕೆ ಏಟಾಗತ್ತೆ ಅನ್ನುವಂತಹ ವಿಚಾರಗಳಿಲ್ಲ. ಆದರೆ One Nation One Election ಇದೆಯಲ್ಲ, ಇದು ವಿಪಕ್ಷಗಳ ಕೆಂಗಣ್ಣಿಗೆ ಗುರಿ ಮಾಡ್ತಾ ಇದೆ. ಹಾಗಾದರೆ One Nation One Election ಮಾಡಿದ್ರೆ ಚೆನ್ನಾಗಿರತ್ತಾ ಅಥವಾ ವಿರೋಧ ಪಕ್ಷದವರು ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈಗ ಸರ್ಕಾರ ಈ ಒನ್ ನೇಷನ್ ಒನ್ ಎಲೆಕ್ಷನ್ನನ್ನು ಈಗ ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೊರಟಿದೆ. ಇದರ ಬಗ್ಗೆ ಸರ್ಕಾರ ನೂರು ದಿನ ಪೂರೈಸಿದಂತಹ ಬೆನ್ನಲ್ಲೇ ನೂರು ದಿನ ಪೂರೈಸಿದಂತಹ ದಿನದಂದೇ ಇದರ ಬಗ್ಗೆ ಅನೌನ್ಸ್ಮೆಂಟ್ ಕೂಡ ಮಾಡಿದೆ. ಏನು ಅಂದರೆ ಮಾಜಿ ರಾಷ್ಟ್ರಪತಿಗಳ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು. ಆ ಪ್ಯಾನಲ್ ರಚನೆ ಮಾಡಿ ಈ ಒನ್ ನೇಷನ್ ಒನ್ ಎಲೆಕ್ಷನ್ನ ಉಪಯೋಗಗಳು ಏನು, ಈ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋದು ಜಾರಿಯಾದರೆ ಏನೆಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ ಅಥವಾ ಏನೆಲ್ಲ ಪ್ರಾಬ್ಲಮ್ಗಳು ಹುಟ್ಕೊಳ್ಳುತ್ತವೆ, ಸೊ ಇದೆಲ್ಲದರ ಬಗ್ಗೆ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು. ಈಗ ಅವರಿಂದ ರಿಪೋರ್ಟ್ ಕೂಡ ಬಂದಿದೆ. ಸೊ ಅವರಿಂದ ಬಂದಿರುವಂತಹ ರಿಪೋರ್ಟನ್ನು ಆಧರಿಸಿ ಸಂವಿಧಾನದಲ್ಲಿ ಅಂದರೆ ಕಾನ್ಸ್ಟಿಟ್ಯೂಷನ್ನಲ್ಲಿ ಒಟ್ಟು ಐದು ಪ್ರಮುಖ ತಿದ್ದುಪಡಿಗಳನ್ನು ಮಾಡಿ ಒನ್ ನೇಷನ್ ಒನ್ ಎಲೆಕ್ಷನನ್ನು ಜಾರಿ ಮಾಡೋದಕ್ಕೆ ಹೊರಟಿದೆ. ಗೆಳೆಯರೆ, ಒನ್ ನೇಷನ್ ಒನ್ ಎಲೆಕ್ಷನ್ ಆಗೋದ್ರಿಂದ ಲಾಭಗಳು ಏನಾಗತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಪಾಲಿಸಿ ಮೇಕಿಂಗ್ನಲ್ಲಿ ಸರ್ಕಾರಕ್ಕೆ ಖಂಡಿತವಾಗ್ಲೂ ಇದರಿಂದ ಲಾಭ ಆಗುತ್ತೆ. ಯಾಕೆಂದರೆ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಎಲೆಕ್ಷನ್ಗಳಿರುತ್ತೆ. ಸೊ ಆ ಸಮಯದಲ್ಲಿ ನೀತಿ ಸಂಹಿತೆ ಅಂತ ಬಂದಾಗ ಪಾಲಿಸಿ ಮೇಕಿಂಗ್ನಲ್ಲಿ ಕರೆಕ್ಟ್ ಆಗಿರುವಂತಹ ಡಿಸಿಷನ್ ತಗೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದೊಂದು. ಆನಂತರ ಇನ್ನೊಂದು ಅಭಿವೃದ್ಧಿಯ ವಿಚಾರದಲ್ಲಿ ಅಭಿವೃದ್ಧಿಯ ವಿಚಾರದಲ್ಲಿ ಏನು ಅಂದರೆ ಒಂದು ಬಾರಿಗೆ ಎಲೆಕ್ಷನ್ ಆಗಿಬಿಟ್ರೆ ನೆಕ್ಸ್ಟ್ ಬರುವಂತಹ ಎಲೆಕ್ಷನ್ವರೆಗೂ ಕೂಡ ಸೊ ಒಂದು ಅಭಿವೃದ್ಧಿಯ ವಿಚಾರದಲ್ಲಿ ಮುಂದೆ ನೋಡಿಕೊಂಡು ಹೋಗಬಹುದು ಅನ್ನುವಂತಹ ಒಂದು ವಿಚಾರ ಈಗ ಬಿ ಜೆ ಪಿ ಹೇಳ್ತಾ ಇದೆ. ಅದರ ಜೊತೆಗೆ ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಎಲೆಕ್ಷನ್ಗೆ ನಡೆಸುವಂತಹ ಖರ್ಚು ವೆಚ್ಚ. ಯಾಕೆಂದರೆ ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ ಎಲೆಕ್ಷನ್ಗೆ. ಸೊ ಹಾಗಾಗಿ ಒನ್ ನೇಷನ್ ಒನ್ ಎಲೆಕ್ಷನ್ ಆದರೆ ಆ ಖರ್ಚು ವೆಚ್ಚವನ್ನು ತಗ್ಗಿಸಬಹುದು ಅನ್ನುವಂತಹ ವಿಚಾರವನ್ನು ಈಗ ಬಿ ಜೆ ಪಿ ಹೇಳ್ತಾ ಇದೆ. ಸೊ ಆದರೆ ಗೆಳೆಯರೆ, ಇಲ್ಲಿ ಸಮಸ್ಯೆ ಇರೋದು ಏನು ಅಂದರೆ ಒನ್ ನೇಷನ್ ಒನ್ ಎಲೆಕ್ಷನ್ ಆದರೆ ಕೇಂದ್ರದಲ್ಲಿ ಯಾವ ಸರ್ಕಾರಕ್ಕೆ ಹೆಚ್ಚು ಬಹುಮತ ಬರುತ್ತೆ ಅನ್ನುವಂತಹ ನಿರೀಕ್ಷೆ ಇರುತ್ತೋ ಸೊ ಆ ಅದೇ ಪಾರ್ಟಿ ಬೇರೆ ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಗೆಲ್ಲುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಯಾಕೆ ಅಂದರೆ ಕೇಂದ್ರದಲ್ಲಿ ಈಗ for example N D A ಇದೆ. ಸೊ ಬೇರೆ ಬೇರೆ ರಾಜ್ಯದಲ್ಲಿ ಬಿ ಜೆ ಪಿ ಮಿತ್ರ ಪಕ್ಷಗಳು ಗೆಲ್ಲುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಮುಂದಿನ ಮುಂದಿನ ಎಲೆಕ್ಷನ್ಗಂತ ಹೋಗೋಣ. ಆಗ I N D I A ಒಕ್ಕೂಟ ಏನಾದರೂ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು ಅಂದರೆ ಅದರ ಮುಂದಿನ ಎಲೆಕ್ಷನ್ಗೆ ಈ ಒನ್ ನೇಷನ್ ಒನ್ ಎಲೆಕ್ಷನ್ನ ಮಾಡಿದ್ರೆ ಸೊ ಆಗಲೂ ಕೂಡ ಬೇರೆ ಬೇರೆ ರಾಜ್ಯದಲ್ಲಿ ಕಾಂಗ್ರೆಸ್ ಮಿತ್ರ ಪಕ್ಷಗಳು ಗೆಲ್ಲುವಂತಹ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ಇದರ ಬಗ್ಗೆ ಒಂದಷ್ಟು ವಿಚಾರವನ್ನು ಈಗ ಮಾಡ್ತಾ ಇದ್ದಾರೆ. ಆದರೆ ಈಗ ಕನ್ಸಲ್ಟೇಷನ್ ಎಲ್ಲವೂ ಮುಗಿದಿದೆ. ಸೊ ಈಗ ಇಂಪ್ಲಿಮೆಂಟ್ ಮಾಡೋದಕ್ಕೆ ನಾವು ತಯಾರಾಗಿದ್ದೇವೆ ಅನ್ನುವಂತಹ ಬಿಗ್ ಅನೌನ್ಸ್ಮೆಂಟನ್ನು ಮಾಡಿದೆ. ಸೊ ಈಗ Narendra Modi ಇದು ಈ ಒಂದು ಅನೌನ್ಸ್ಮೆಂಟ್ ಮಾಡಿರೋದ್ರಿಂದ ಮೊದಲನೇದಾಗಿ ಅವರು ತಮ್ಮ ಮಿತ್ರ ಪಕ್ಷಗಳ ಜೊತೆಗೆ ಯಾವ ರೀತಿಯಾಗಿರ್ತಾರೆ. ಸೊ ಈಗ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ಬಲದಿಂದ ಎನ್ ಡಿ ಎ ಈಗ ಸರ್ಕಾರ ಅಧಿಕಾರದಲ್ಲಿದೆ. ಆನಂತರ Narendra Modi ಅವರ ಹವಾ ಕೂಡ ಕಡಿಮೆ ಆಗಿದೆ ಅನ್ನುವಂತಹ ಟೀಕೆಗಳು ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಆರ್ ಎಸ್ ಎಸ್ ಕೂಡ ಬಿ ಜೆ ಪಿಗೆ ಈಗ ಟಕ್ಕರ್ ಕೊಡೋದಕ್ಕೆ ಮುಂದಾಗಿದೆ. ಸೊ Narendra Modi ಅವರ ಆಡಳಿತ ಬೇಡ ಅನ್ನುವಂತಹ ಮಟ್ಟಕ್ಕೆ ಹೋಗಿದೆ. ಅದರ ಜೊತೆಗೆ ಮೋದಿಯ ನಂತರ ಯಾರು ಅನ್ನುವಂತಹ ಚರ್ಚೆ ಈಗ ಬಿ ಜೆ ಪಿಯಲ್ಲಿ ಶುರುವಾಗಿದೆ. ಇದೆಲ್ಲದರ ಮಧ್ಯ Narendra Modi ಅವರು ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನ ಜಾರಿಗೆ ತರೋಕೆ ಹೊರಟಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆ ಈಗ ಬಿ ಜೆ ಪಿಯಲ್ಲೇ ಎದ್ದಿದೆ. ಯಾಕೆ ಅಂದರೆ ಈಗ ಆಲ್ರೆಡಿ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ಏನಂದರೆ ಒನ್ ನೇಷನ್ ಒನ್ ಎಲೆಕ್ಷನನ್ನು ಜಾರಿಗೆ ತರೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಇವರಿಗೆ ಬಹುಮತ ಇಲ್ಲ. ಯಾರಿಗೆ? ಬಿ ಜೆ ಪಿಗೆ ಬಹುಮತ ಇಲ್ಲ. ಓವರಾಲ್ ಆಗಿ ಎನ್ ಡಿ ಎ ನೋಡಿದ್ರೆ ರಾಜ್ಯಸಭೆಯಲ್ಲೂ ಬಹುಮತ ಇದೆ ಮತ್ತು ಲೋಕಸಭೆಯಲ್ಲೂ ಬಹುಮತ ಇದೆ. ಆದರೆ ಪರ್ಟಿಕ್ಯುಲರ್ಲಿ ಬಿ ಜೆ ಪಿ ಅನ್ನುವಂತಹ ಒಂದು ಪಕ್ಷವನ್ನು ನೋಡಿಕೊಂಡ್ರೆ ಸೊ ಕಳೆದ ಎರಡು ಬಾರಿ ಇದ್ವಲ್ಲ, ಸೊ ಆ ರೀತಿಯಾಗಿರುವಂತಹ ಬಹುಮತ ಇಲ್ಲ. ಯಾಕಂದರೆ ಈಗ ನಂಬಿಕೊಂಡಿರೋದು ಮಿತ್ರ ಪಕ್ಷಗಳ ಜೊತೆಗೆ. ಸೊ ಮಿತ್ರ ಪಕ್ಷಗಳು ಇದನ್ನು ಯಾವ ರೀತಿಯಾಗಿ ಸ್ವೀಕರಿಸ್ತಾರೆ, ಅವ್ರು ಒಪ್ತಾರ ಇದಕ್ಕೆ? ಈಗ ಒಂದು ವೇಳೆ ಪಿ ಒ ಕೆ ಭಾರತಕ್ಕೆ ವಾಪಸ್ ಬರೋದು ಮತ್ತು ಯೂನಿಫಾರ್ಮ್ ಸಿವಿಲ್ ಕೋಡ್ಗೆ ಚಂದ್ರಬಾಬು ನಾಯ್ಡು ಆಗಿರ್ಬೋದು, ನಿತೀಶ್ ಕುಮಾರ್ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಏನು ಚಕಾರ ಎತ್ತಲಿಕ್ಕಿಲ್ಲ ಅನ್ಸತ್ತೆ. ಆದರೆ ಒನ್ ನೇಷನ್ ಒನ್ ಎಲೆಕ್ಷನ್ಗೆ ಹಂಡ್ರೆಡ್ ಪರ್ಸೆಂಟ್ ಮಿತ್ರ ಪಕ್ಷಗಳೂ ಕೂಡ ಬಿ ಜೆ ಪಿಯನ್ನು ವಿರೋಧ ಮಾಡುವಂತಹ ಸಾಧ್ಯತೆ ಇದೆ. ಇದೆಲ್ಲದರ ನಡುವೆ ಇವತ್ತು Narendra Modi ಮಾಡಿರುವಂತಹ ಈ ಬಿಗ್ ಅನೌನ್ಸ್ಮೆಂಟ್ ರಾಷ್ಟ್ರ ರಾಜಕಾರಣದಲ್ಲಿ ಸಂಚಲನವನ್ನು ಮೂಡಿಸೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಅನುಮಾನ ಇಲ್ಲ. ಅದರ ಜೊತೆಗೆ ಮೊನ್ನೆ ಜಮ್ಮು ಕಾಶ್ಮೀರದ ಚುನಾವಣಾ ಪ್ರಚಾರಕ್ಕೆ ಹೋದಾಗ ಪಿ ಒ ಕೆ ಅಂದರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಏನಿದೆಯಲ್ಲ ಅದು ಭಾರತದ್ದೇ, ಅದು ನೀವೆಲ್ಲರೂ ಕೂಡ ಭಾರತಕ್ಕೆ ವಾಪಸ್ ಬನ್ನಿ ಅನ್ನುವಂತಹ ಒಂದು ಕರೆಯನ್ನು Narendra Modi ಅವರು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಒಂದು ಬಿಗ್ ಸ್ಟೆಪ್ಪನ್ನು Narendra Modi ಅವರು ಇಡುತ್ತಾರೆ ಅನ್ನುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.